ಗೋಭಕ್ಷಕರಿಂದ ಯಾವುದೇ ವಸ್ತುಗಳನ್ನು ಖರೀದಿ ಮಾಡಬೇಡಿ ಎಂದು ಶ್ರೀರಾಮ ಸೇನೆಯ ಸಂಸ್ಥಾಪಕ pramod mutalik ಹೇಳಿದ್ದಾರೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಪಟ್ಟಣದಲ್ಲಿ ಮಾತನಾಡಿದ ಶ್ರೀರಾಮ ಸೇನೆಯ ಸಂಸ್ಥಾಪಕ pramod mutalik, ಗೋಭಕ್ಷಕರಿಂದ ಯಾವುದೇ ವಸ್ತುಗಳನ್ನು ಖರೀದಿ ಮಾಡಬೇಡಿ, ಹಲಾಲ್ ಮಾಡಿದ ವಸ್ತುಗಳನ್ನು ತೆಗೆದುಕೊಳ್ಬೇಡಿ, ಅಪವಿತ್ರವಾದ ವಸ್ತು ಖರೀದಿ ಮಾಡಿದ್ರೆ ಅಪಚಾರವಾಗುತ್ತೆ. ಶಾಸ್ತ್ರಬದ್ಧವಾದ ಮಣ್ಣಿನ ಗಣಪತಿಯ ಮೂರ್ತಿಯನ್ನೇ ಪೂಜೆ ಮಾಡಬೇಕು ಹೊರತು ಪಿಒಪಿ ಗಣಪತಿ ಶಾಸ್ತ್ರಕ್ಕೆ ಯೋಗ್ಯವಾದದ್ದಲ್ಲ, ಅಪವಿತ್ರವಾದದ್ದು. ಗಣಪತಿಯ ಮೆರವಣಿಗೆಗಳಲ್ಲಿ, ಮಂಟಪಗಳಲ್ಲಿ ಅಶ್ಲೀಲ ಗೀತೆಗಳನ್ನ, ಚಲನಚಿತ್ರ ಗೀತೆಗಳನ್ನ ಹಾಕುವಂತಿಲ್ಲ. ಕೇವಲ ಭಕ್ತಿಗೀತೆಗಳನ್ನೇ ಹಾಕಿ ಗಣೇಶೋತ್ಸವ ಆಚರಿಸುವಂತೆ ಮುತಾಲಿಕ್ ಮನವಿ ಮಾಡಿದ್ದಾರೆ.
ಚೀನಾದವರು ನಮ್ಮ ದೇಶದೊಳಗೆ ಚೀನಾ, ಈಗ ಚೀನಾ ಗಣಪತಿ, ನಾನು ಅದನ್ನು ಹೇಳೋದು ಮರ್ತ್ಬಿಟ್ಟೆ ನಿಮಗೆ. POP ಗಣಪತಿಯನ್ನ ಬ್ಯಾನ್ ಮಾಡಿದ ಹಾಗೆ ಚೀನಾ ಗಣಪತಿ ಕೂಡ ಬ್ಯಾನ್ ಮಾಡಬೇಕು ಮತ್ತು ಮಣ್ಣಿನ ಗಣಪತಿಯನ್ನೇ, ಶಾಸ್ತ್ರಬದ್ಧವಾದಂತ ಮಣ್ಣಿನ ಗಣಪತಿಯನ್ನೇ ಪೂಜೆ ಮಾಡಬೇಕು ಅನ್ನುವಂಥದ್ದು ಕೂಡ ನಾನು ಹೇಳ್ತೀನಿ. ಚೀನಾಕ್ಕೆ ಸಂಬಂಧಪಟ್ಟಾಗೂ ನಮಗೆ ಅದು ಆತಂಕ ಇದೆ, ಅದು ವ್ಯಾಪಕವಾಗಿ ಆಗಬೇಕು ಅಂತನ್ನುವಂಥದ್ದು ನಾವು ಅದನ್ನು ಕೂಡ ಹೋರಾಟ ತಗೊಳ್ತೀವಿ.
ಈ ವಿಚಾರದಲ್ಲಿ ಎಲ್ಲೋ ಕೇಂದ್ರ ಸರ್ಕಾರ ಸೀರಿಯಸ್ ಇಲ್ಲ ಅಂತ ಬಾಂಗ್ಲಾ ನುಸುಳುಕೋರ ಬಗ್ಗೆ.
ಇತ್ತೀಚೆಗೆ ಯಾಕೋ ಕೇಂದ್ರ ಸರ್ಕಾರದ ರೀತಿ ನೀತಿಗಳು, ಈಗ ನೂಪುರ್ ಶರ್ಮಾ ಏನ್ ಅಪರಾಧ ಮಾಡಿದ್ರು? ಇದೇ ಇವತ್ತು ರಾಮಗಿರಿ ಮಹಾರಾಜರು ಏನ್ ಹೇಳಿದಾರೆ ಅದನ್ನೇ ಹೇಳಿದ್ರು, ಜಾಕೀರ್ ನಾಯ್ಕ್ ಅದನ್ನೇ ಹೇಳಿದ್ದ, ಓವೈಸಿ ಅದನ್ನೇ ಹೇಳಿದ್ದ, ಬೇಕಾದಷ್ಟು ಜನ ಅವರೆಲ್ಲ ಹೇಳಿಕೆಗಳಿದ್ದಾವೆ. ಇನ್ನು ಆ ನೂಪುರ್ ಶರ್ಮಾಗೆ ನಾಲ್ಕು ಗೋಡೆ ಮಧ್ಯದಲ್ಲಿ ಒಳಗಡೆಗೆ ಜೈಲ್ ಕೈ ಬಂದಿ ಮಾಡಿದ್ದು ಕೇಂದ್ರ ಸರ್ಕಾರದ ಅಪರಾಧ, ತಪ್ಪು. ಈಗ ಹೇಗೆ ನಮ್ಮ ಏಕನಾಥ ಶಿಂದೆ ಅವರು ಹೇಳಿದ್ರು, ಅವರು ಕೂದಲು ಮುಟ್ಟಿದ್ರೆ ಬಿಡುವುದಿಲ್ಲ ಅಂತೇಳಿ, ಅದೇ ಮಾತು ನಮ್ಮ ಪ್ರಧಾನಮಂತ್ರಿ ಹೇಳಬೇಕಾಗಿತ್ತು, ಅದೇ ಮಾತನ್ನ ನೂಪುರ್ ಶರ್ಮಾ ಸಮಯದಲ್ಲಿ ಹೇಳಬೇಕಾಗಿತ್ತು. ಇಲ್ಲಿ ಹೇಳದೇ ಇರೋ ಪರಿಣಾಮದಿಂದ ಇವತ್ತು ಎದ್ದು ಕುಣಿತಾ ಇದ್ದಾರೆ. ಎದ್ದು ಯಾಕೆ ಕುಣಿತಾ ಇದ್ದಾರೆ ಅಂತಂದ್ರೆ ಇದೇ ಕಾರಣ, ನಿಮ್ಮ ಮೌನ ಮತ್ತು ನಿಮ್ಮ ತಪ್ಪು ಹೆಜ್ಜೆಗಳ ಮೂಲಕನೇ ಆಗ್ತಾ ಇದೆ. 100ಕ್ಕೆ 100 ಹೇಳ್ತೇನೆ, ಕೇಂದ್ರ ಸರ್ಕಾರ ಈ ಸಮಯದಲ್ಲಿ ನೀವೇನಾದರೂ ಹಿಂದೂಗಳ ಸಂಬಂಧಪಟ್ಟಾಗೆ ಮೌನವಾಗಿದ್ರೆ ಬಹಳ ದೊಡ್ಡ ಅನಾಹುತ ಆಗಿದೆ. ನೀವಷ್ಟೇ ಅಲ್ಲ, ದೇಶಕ್ಕೂ ಅನಾಹುತ ತಗೊಂಡು ಹೋಗ್ತೀರಿ ಅಂತ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ.
ಅಲ್ಲ, ಚುನಾವಣೆಯಲ್ಲಿ ಹಿಂದೂಗಳ ಮೇಲಿರುವಂತ ಪ್ರೀತಿ ಗೆದ್ದ ಮೇಲೆ ಇಲ್ಲ ಅಂತ ಅನ್ಸುತ್ತೆ.
ಚುನಾವಣೆ ಸಮಯದಲ್ಲಿ ಬಹಳ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ ಹಿಂದೂಗಳ ಬಗ್ಗೆ ಬಿಜೆಪಿಯವರು, ಆಮೇಲೆ ಇಲ್ಲ. ನೇಹಾ ಪ್ರಕರಣ ತಗೊಂಡು ಅಮಿತ್ ಶಾ ಮನೆಗೆ ಬಂದು ಹೋದ್ರು. ಈಗ ನೇಹಾದ ನಂತರ ಬೇಕಾದಷ್ಟು ಪ್ರಕರಣಗಳಾಗಿದ್ದಾವೆ. ಅಲ್ಲಿ ಲೋಕಲ್ MP MLAಗಳು ಫೋನ್ ಎತ್ತುವುದಿಲ್ಲ, ಈಗ ಬರೇ ಮಾತಾಡ್ತಾರೆ. ಚುನಾವಣೆ.
Ganachari, TV20 Kannada news, Hukkeri.
ವೀಕ್ಷಕರೇ, TV20 Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ TV20 Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.